ಮಳೆಗಾಲದಲ್ಲಿ ಈ ಸಹ್ಯಾದ್ರಿ ಮಾತೆಯಿಂದ ನಾವು 11 ವಾಟರ್ ಫಾಲ್ಸ್ ನೋಡ್ತೀವಿ. ಸೊ ಇದನ್ನೇ ನೋಡ್ಕೊಂಡು ಟೀ ಕುಡಿಯೋದು ಆನಂದ ಯಾವ ಫಾರಿನ್ ಕಂಟ್ರಿಯಲ್ಲೂ ಸಿಕ್ಕಲ್ಲ, ಅದು ನಿಜ. ಓಹ್, ಕಾಡಲ್ಲ ಸರಿ, ನಮ್ಮ ಪ್ರಕೃತಿ ಮಾತೆ, ಇದ್ರ ಮಡಿಲಲ್ಲೇ ಇರೋಣ ಅಂತ ಇಷ್ಟ ಆಯ್ತು, ಅದಕ್ಕೆ ಬಂದ್ಬಿಟ್ವಿ. ಆಕ್ಚುಲಿ ನಂಗೆ ಏನಾದ್ರೂ ಆರೋಗ್ಯದಲ್ಲಿ ಏರ್ಪೇರಾದ್ರೆ ಈ ರೂಮಲ್ಲಿ ಮಲ್ಕೊಂಡ್ರೆ ನಂಗೆ ಇಮಿಡಿಯೇಟ್ ಆಗಿ ರಿಕವರ್ ಆಗುತ್ತೆ. ಎಲ್ಲದಕ್ಕೂ ಒಂದೊಂದು ಮೀನಿಂಗ್ ಇದೆ. ಜೇನು, ಚಿಟ್ಟೆ, ಹಾವು, ಇಲ್ದಿದ್ರೆ ನದಿ, ಹೊಯ್ಗೆ, ಮರಳು, ಕಾಡು, ಅದು ನಾನು ನ್ಯಾಚುರಲ್ ಆಗಿ ಫ್ರಿಡ್ಜ್ ಮಾಡಿ ಅಂತ ಹೇಳಿದ ತಕ್ಷಣ ನಾವು ಒಪ್ಕೊಂಡ್ ಬಿಟ್ಟಿದ್ದೀವಿ. ಸೊ ಇದು ಹಳೆ ಕಾಲದ ಕಿಟಕಿ, ಇದಕ್ಕೆ ಈ ತರ ಶಟರ್ ಇದೆ. ನಮ್ಮ ಮನೆ ಒಕ್ಲು ಸ್ವಲ್ಪ ಒಂದು ವಿಶೇಷತೆಯಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವೊಂದು ಇನ್ವಿಟೇಷನ್, ಡಿಜಿಟಲ್ ಇನ್ವಿಟೇಷನ್ ಹೆಂಗ್ ಮಾಡಿದ್ವಿ ಅಂತ ಹೇಳಿದ್ರೆ, ಸೊ ಯಾರೆಲ್ಲ ಈ ಮನೆಗೆ ಬರ್ತೀರಾ, ಮನೆ ಒಕ್ಲಿಗೆ ಗೃಹ ಪ್ರವೇಶಕ್ಕೆ ಬರ್ಬೇಕಾದ್ರೆ ಏನೂ ಗಿಫ್ಟ್ ತರಬೇಡಿ, ನಮ್ಗೆ ಒಂದು ಎಂಡೇಂಜರ್ಡ್ ಸ್ಪೀಶೀಸ್ ಯಾವ್ದಾದ್ರೂ ಒಂದು ಮರ ಆಗುವ ಗಿಡವನ್ನು ತನ್ನಿ, ಅದ್ರಿಂದ ಹಣ್ಣಾಗ್ಬೇಕಾದ್ರೆ ವಾಪಸ್ ಅವರನ್ನು ಕರೆದ್ಬಿಟ್ಟು ನಮ್ಗೆ ಎಂಜಾಯ್ ಮಾಡ್ಬೇಕು. ಯಾಕಂದ್ರೆ ಪ್ರಕೃತಿ ಎಲ್ಲರ ಜೊತೆ ಸೌಹಾರ್ದತೆಯಲ್ಲಿರಕ್ಕೆ ಕಲ್ಸೋದು.
ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಈ ವಿಡಿಯೋದಲ್ಲಿ ದಂಪತಿಯೊಬ್ರು ಫೀಚರ್ ಆಗ್ತಾ ಇದ್ದಾರೆ. ಇವರಿಬ್ರು IT professionals, ಬೇರೆ ಬೇರೆ ಅಂದ್ರೆ ದೊಡ್ಡ ದೊಡ್ಡ ನಗರಗಳಲ್ಲೆಲ್ಲ ಇದ್ದು ವಿದೇಶದಲ್ಲಿದ್ದು ಕೆಲಸವನ್ನ ಮಾಡಿದವರು. ಇವರಿಗೆ ಪರಿಸರದ ಬಗ್ಗೆ ತುಂಬಾ ಕಾಳಜಿ, ತುಂಬಾ ಆಸಕ್ತಿ, ತುಂಬಾ ಪ್ರೀತಿ. ಇದು ಬರೀ ಪ್ರೀತಿ ಮಾತ್ರ ಆಗಿ ಉಳ್ಕೊಂಡಿಲ್ಲ, ಅವರ ಬದುಕಿನ ರೀತಿ ಕೂಡ ಆಗಿದೆ. ನಗರದ ಶಹರದ ಜಂಜಾಟಗಳು ಬೇಡ ಅಂತ ಹೇಳಿ ಅವರೀಗ ಮಾಳ ಅಂತ ಒಂದು ಸುಂದರವಾದಂತಹ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲೇ ಇರುವಂತಹ ಈ ಊರಿಗೆ ಬಂದು ಒಂದಷ್ಟು ಎಕರೆ ಜಾಗವನ್ನ ಖರೀದಿಸಿ ಅಲ್ಲಿ ಬಹಳ ವಿಶೇಷ ಅಂತ ಅನ್ಸುವ ಮನೆಯನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಸ್ಟೈನೇಬಲ್ ಲಿವಿಂಗ್ ಅಂತ ನೀವು ಕೇಳಿರಬಹುದು. ಅದು ಹೇಗಿರುತ್ತೆ ಅಂತಂದ್ರೆ, ಪ್ರತಿನಿತ್ಯಕ್ಕೆ ನಮ್ಗೆ ಏನ್ ಬೇಕು, ಊಟಕ್ಕೆ ಅಕ್ಕಿ ಬೇಕು, ತರಕಾರಿ ಬೇಕು, ಹಾಲು ಬೇಕು, ಅದೆಲ್ಲವನ್ನು ಕೂಡ ಅವರೇ ಮಾಡ್ಕೊಂಡಿದ್ದಾರೆ. ಅಲ್ಲಿ ದನ ಇದೆ, ಆಡಿದೆ, ಕೋಳಿ, ಇದೆಲ್ಲವನ್ನ ಕೂಡ ಸಾಕಿಕೊಂಡು ಪಶ್ಚಿಮ ಘಟ್ಟವನ್ನ ನೋಡ್ತಾ ತಮ್ಮ ದಿನಗಳನ್ನ ಕಳೀತಾ ಇದ್ದಾರೆ. ಸಖತ್ತಾಗಿದೆ ಅವರ ಮನೆ, ಹೇಗಿದೆ ನೋಡಿ. ಮೇಡಮ್ ನಮಸ್ಕಾರ. ತುಂಬಾ ದೊಡ್ಡ ಸಾಹಸ ಮತ್ತು ತುಂಬಾ ದೊಡ್ಡ ಪ್ರಯತ್ನ. ಗಂಡ ಹೆಂಡತಿ ಇಬ್ರು ಒಂದು IT professionals, ಎಲ್ಲ ಬೆಂಗಳೂರು, ಬಾಂಬೆ, ಪೂನಾ, ಸೌದಿ ಅರೇಬಿಯಾ ಎಲ್ಲ ಬಿಟ್ಟು ಮತ್ತೆ ಇಲ್ಲಿ ಕಾಡಲ್ಲಿ ಬಂದ್ ಬಿಟ್ಟಿದ್ದೀರಲ್ಲ, ಯಾಕಾಗಿ ಇಲ್ಲಿ ಮನೆ ಕಟ್ಟಿದ್ರಿ?
Thank you. ಓಹ್, ಕಾಡಲ್ಲ ಸರಿ, ನಮ್ಮ ಪ್ರಕೃತಿ ಮಾತೆ, ಇದ್ರ ಮಡಿಲಲ್ಲೇ ಇರೋಣ ಅಂತ ಇಷ್ಟ ಆಯ್ತು, ಅದಕ್ಕೆ ಬಂದ್ಬಿಟ್ವಿ. ಅಲ್ಲಿ ಸಿಗೋ ಹೊಗೆ ಏನು ಬೇಡ ನಮ್ಗೆ, ನಮ್ ಸ್ವಚ್ಛ ವಾತಾವರಣ ಸಾಕು ಅಂತ ಇಲ್ಲಿಗೆ ಬಂದ್ಬಿಟ್ವಿ.
ಅಲ್ವಾ?
ಎಸ್ ಮೇಡಮ್, ಈಗ ನಂಗೆ ಗೋಡೆ ಬಗ್ಗೆ ಸ್ವಲ್ಪ ಹೇಳಿ ನೋಡುವ, ಏನ್ ಸ್ಪೆಷಲ್ ಇದು?
ಹೌದು, ನಮ್ ಗೋಡೆ ಆಕ್ಚುಲಿ ಇದು ನಮ್ಮ ಇಲ್ಲ ಇಲ್ಲಿ ನಮ್ಮ ಮಣ್ಣಿನ ಕತೆ.
ಹ್ಮ್
ಸೊ ನಮ್ ಇಲ್ಲೇ ಜಾಗದಲ್ಲಿ ಏನ್ ಮಣ್ಣು ಸಿಕ್ಕುತ್ತೆ, ಸೊ ನಮ್ಮ ಆರ್ಕಿಟೆಕ್ಟ್, ರೈಟ್ ಆರ್ಕಿಟೆಕ್ಟ್ ಸಿಕ್ಕಿದ್ದಾರೆ. ಸೊ ಅವ್ರಂದ್ರು ಇಲ್ಲಿದ್ದೇ ಮಣ್ಣು, ಏನ್ ಲೋಕಲ್ ಆಗಿ ಸಿಕ್ಕುತ್ತೆ ಮೆಟೀರಿಯಲ್ ಅದನ್ನೇ ಯೂಸ್ ಮಾಡಿ ಮನೆ ಕಟ್ಟಿ ಅಂತ.
ಹ್ಮ್ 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 ಹ್ಮ್
ನಮಗೂ ಅದೇ ಕನ್ಸಿದ್ದಿದ್ದು. ಸೊ ಅದನ್ನ ನನ್ಸ್ ಮಾಡಿದ್ದಾರೆ. ಇದು ನಮ್ಮ ಭೂಮಿ ಮಣ್ಣೆ ಪಕ್ಕದ್ದು.
ಹ್ಮ್
ಸೊ ಇದಕ್ಕೆ ಬೆಲ್ಲ ಸುಣ್ಣ ಗಾರೆ ಮಾಡಿದೀವಿ.
ಹ್ಮ್
ಒಳಗಡೆ ಇಟ್ಟಿಗೆ ಮಾಡಿರೋದು ಸ್ಟಾರ್ಟಿಂಗ್ ನಾವೇ, ನಾನು ಹಸ್ಬೆಂಡು, ಆಮೇಲೆ ಕೆಲಸದವರನ್ನಿಟ್ಟು ಇದು ಮಾಡಿದೀವಿ.
ಹ್ಮ್
ನೋಡಿ ಅವಿನಾಶ್, ಇದೊಂದು ಹೊಸ ಒಂದು ಮೆಥಡು, ಅಂದ್ರೆ ಇದು ಹಳೆ ಕಾಲದ ಮೆಥಡು.
ಹ್ಮ್ ಹ್ಮ್ ಓ
ನಮಗೂ ಅಲ್ಲಿ ಇಲ್ಲಿ ಕಾರ್ಪೆಂಟರ್ಸ್ ಹೇಳಿರೋದು, ಇದು ಕ್ಲೋಸ್ ಮಾಡಿದ್ರೆ ಇದನ್ನ ಡೈರೆಕ್ಟ್ ಆಗಿ ಓಪನ್ ಮಾಡೋಕ್ಕಾಗಲ್ಲ.
ಹಾ ಓ
ಸೊ ಅದಕ್ಕೊಂದು ಮೆಥಡ್ ಇದೆ. ಇಲ್ಲೊಂದು ಕುಟ್ಟಿ ಕೊಟ್ಟಿದ್ದಾರೆ. ಕುಟ್ಟಿ ಅಂದ್ರೆ ಒಂದು ನಾಚ್ ತರ.
ಹಾ ಹಾ
ಸೊ ಅದನ್ನ ಪ್ರೆಸ್ ಮಾಡಿದ್ರೆ ಮಾತ್ರ ಇದನ್ನು ಓಪನ್ ಮಾಡೋಕ್ಕಾಗುತ್ತೆ.
ಓ
ಸೊ ಹೊಸ ಕಾಲದ ಕಳ್ಳರಿಗೆ ಇದು ಈಸಿಯಾಗಿ ಓಪನ್ ಮಾಡೋಕ್ಕಾಗಲ್ಲ. ಆ ಲಿವಿಂಗ್ ರೂಮ್ ಇದು ಒಂದು ಮಣ್ಣಿನ ಗೋಡೆ, ಅದೇ ವಿಶೇಷ. ಇನ್ನೊಂದು ನಮ್ದು ಮುಚ್ಚಿಗೆ.
ಹ್ಮ್
ಈ ಮುಚ್ಚಿಗೆ ಆಕ್ಚುಲಿ ಯಾವುದೇ ಮರ, ಈ ಮನೆಯಲ್ಲಿ ಯಾವುದೇ ಮರವನ್ನು ನಾವು ಕಡಿಲಿಕ್ಕೆ ಒಪ್ಲಿಲ್ಲ.
ಹ್ಮ್
ಸೊ ಹಾಗಾಗಿ ಇದು ಹಳೆ ಮರ, ಅಂದ್ರೆ ಹಳೆ ಮನೆದು ಏನ್ ಮರ ಇರುತ್ತೆ ಅದನ್ನೇ ಇಲ್ಲಿ ತಂದ್ಬಿಟ್ಟು ರೀಸೈಕ್ಲಿಂಗ್ ಮಾಡಿದೀವಿ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಮುಚ್ಚಿಗೆ ಏನಿದೆ ಇದೆಲ್ಲ ನಮ್ ಕಾರ್ಪೆಂಟರ್ ಜಾದು, ಅದ್ರಿಂದನೇ ಈ ಮುಚ್ಚಿಗೆ ಆಗಿದೆ, ಯಾವುದೇ ಮರ ಕಡಿಲಿಲ್ಲ.
ಓಕೆ, ಮತ್ತೆ ಇದು ನೆಲ ಮೇಡಮ್?
ಟೈಲ್ಸ್ ಆಕ್ಚುಲಿ ನಮ್ಗೆ ಮುದುಕರಾಗ್ಬೇಕಾದ್ರೆ ಇನ್ನು ಕಾಲ್ ಜಾರಿ ಬೀಳೋ ಅಂತ ನಮ್ಗೆ ನಿಜವಾಗ್ಲೂ ಬೇಡ ಅಂತ ಅನ್ನಿಸ್ತು. ಅದಕ್ಕೆ ಇದು ಹಂಚಿನ ಮನೆ, ಹಂಚಿನ ಮಾಡೇನಿದೆ ಅದೇ ತರದ್ದು ಈ ಮೆಟೀರಿಯಲ್ ತುಂಬಾ ಚೀಪ್ ಆಕ್ಚುಲಿ.
ಓಹೋ
ಇದು ಈಸಿಲಿ ನಾವು ಸ್ಲಿಪ್ಪರಿ ಏನಾಗಲ್ಲ.
ಹಾ ಹಾ
ಸೊ ಇದನ್ನೇ ಹಾಕಿದೀವಿ. ಮತ್ತೆ ಇದ್ರಲ್ಲಿ ಮಲಗಿದ್ರೆ ತುಂಬಾ ಕೂಲ್ ಆಗಿರುತ್ತೆ. ನಮ್ಮ ಹಳೆ ಕಾಲದಲ್ಲಿ ಹೆಂಗಿರುತ್ತೆ ನೆಲ ಅದೇ ರೀತಿ ತುಂಬಾ ಕೂಲ್ ಆಗಿದೆ. ನಮ್ ಸೋಫಾದೊಂದು ವಿಶೇಷತೆ ಇದೆ ಅವಿನಾಶ್.
ಹಾ
ಏನಂತ ಹೇಳಿದ್ರೆ, ನಾವು ಸೋಫಾಗೆ ಆಕ್ಚುಲಿ ಕುಷನ್ ಹಾಕಿಲ್ಲ.
ಹಾ
ಕುಷನ್ ಹಾಕದೇ ಇರೋದಕ್ಕೊಂದು ಕಾರಣ ಇದೆ. ಸೊ ನಮ್ಮ ಆರ್ಕಿಟೆಕ್ಟ್ ಆಕ್ಚುಲಿ ಪಕ್ಕಾ ಎನ್ವೈರ್ಮೆಂಟಲಿಸ್ಟು.
ಏನಂತ?
ಸೊ ಅವ್ರು ಹೇಳಿರೋ ಪ್ರಕಾರ ಕುಷನ್ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮಕ್ಳಿದಾರಲ್ವಾ, ಸೊ ಟಿವಿ ಎದುರುಗಡೆ ಕೂತ್ಕೊಂಡ್ರೆ ಕೂತ್ಕೊಂಡೇ ಬಿಡ್ತಾರೆ.
ಹ್ಮ್ ಹೌದು.
ಸೊ ನಮ್ಗೆ ಯಾವಾಗ ಇದ್ರಿಂದ ಎದ್ದೇಳ್ಬೇಕಂತ ಆಗ್ಬೇಕಂದ್ರೆ ನಮ್ಗೆ ಯಾವಾಗ್ಲೂ ಇರಿಟೇಟ್ ಆಗ್ಬೇಕು, ಕೂತ್ಕೊಂಡ್ರಲ್ಲಿ ಕಂಫರ್ಟ್ ಆಗ್ಬಾರ್ದು.
ಹ್ಮ್ ಹ್ಮ್
ಸೊ ಆವಾಗ ನಾವು ಹೇಳ್ತೀವಿ, ಸೊ ಮ್ಯಾಕ್ಸಿಮಮ್ ನಮ್ ಸೋಫಾದಲ್ಲಿ ಕೂತ್ಕೊಂಡ್ರೆ ಮ್ಯಾಕ್ಸಿಮಮ್ ಒಂದು ಅರ್ಧ ಗಂಟೆ ಕೂತ್ಕೊಳ್ಬೋದು, ಆಮೇಲೆ ತನ್ನಷ್ಟಕ್ಕೆ ಬೈ ಡಿಫಾಲ್ಟ್ ನಾವು ಎದ್ದು ಬಿಡ್ತೀವಿ.
ಹಾ ಓಕೆ.
ಅದಕ್ಕೋಸ್ಕರ ಇದನ್ನ ಕುಷನ್ ಹಾಕದೆ ಮಾಡಿದ್ದೀವಿ.
ಹ್ಮ್
ಆಮೇಲೆ ಇದು ಒಂದು ಯಾಕೆ ಈ ತರ ಮಾಡಿದೀವಿ ಅಂದ್ರೆ ಅವ್ರದ್ದೇ ಟಿಪ್ಸು.
ಹ್ಮ್
ಯಾಕಂದ್ರೆ ನಾವು ಯೂಶುವಲಿ ಹಿಂಗ್ ಕೂತ್ಕೊಳ್ಬೇಕಾದ್ರೆ ಸೊ ಯಾವಾಗ್ಲೂ ವೆಂಟಿಲೇಷನ್ ಬೇಕು.
ಹ್ಮ್ ಹ್ಮ್
ಸೊ ಏರ್ ಯಾವಾಗ್ಲೂ ಆ ಕಡೆ ಈ ಕಡೆ ಹೋಗ್ತಾ ಇರ್ಬೇಕು, ಆವಾಗ್ಲೂ ನಮ್ ಬ್ಯಾಕ್ ಸೈಡ್ ತುಂಬಾ ಒಂಥರ ರಿಲೀಫ್ ಆಗಿರುತ್ತೆ.
ಹೌದೌದು.
ಸೊ ಅದಕ್ಕೋಸ್ಕರ ಕುಷನ್ ಇಲ್ಲೂ ಹಾಕಿಲ್ಲ, ಸೊ ಆ ಗ್ಯಾಪ್ ಇಟ್ಟಿದೀವಿ.
ಈ ಗೋಡೆ ಆ್ಯಕ್ಚುಲಿ ವೈಟ್ ಇದೆ, ಇದು ಸುಣ್ಣ ಸಾರಿಸಿರೋದು. ಫಸ್ಟ್ ನಾವು ಅಟೆಂಪ್ಟು ಇದು ಮಾಡಿ ನೋಡೋಣ, ಆಮೇಲೆ ನಾವು ಮಣ್ಣಿಗೆ ಟ್ರೈ ಮಾಡೋಣ ಅಂತ ಇದ್ವಿ. ಸೊ ಫಸ್ಟ್ ಈ ಸುಣ್ಣ ಸಾರಿಸಿ ಮಾಡಿರೋದು.
ಹ್ಮ್
ಸೊ ಇದು ಈ ನೆಲ ಆ್ಯಕ್ಚುಲಿ ಒಂದು ಪ್ರತ್ಯೇಕ ವಿಶೇಷತೆ ಇದೆ. ಇದೇನಂತ ಹೇಳಿದ್ರೆ ಖಾಲಿ ಮಣ್ಣಿನಲ್ಲಿ ಮಾಡಿದ ನೆಲ, ಆಮೇಲೆ ಇದಕ್ಕೆ ಸೆಗಣಿ ಸಾರಿಸಿರೋದು. ಒಂದು ಏನಕ್ಕೆ ಅಂತ ಹೇಳಿದ್ರೆ ಇದು ಆರೋಗ್ಯಕ್ಕೆ ಬೆಸ್ಟ್ ಆ್ಯಕ್ಚುಲಿ. ಇನ್ನೊಂದು ಏನಂತ ಹೇಳಿದ್ರೆ ಏನೇ ಖರ್ಚಿಲ್ಲ, ನಮ್ಮ ಮಣ್ಣು ನಮ್ಮ ಸೆಗಣಿ, ಇದನ್ನ ಹಾಕೊಂಡೇ ಮಾಡಿರೋದು. ಸೊ ನಾನು ಯೂಶ್ವಲಿ ನಂಗೆ ಏನಾದರೂ ಆರೋಗ್ಯದಲ್ಲಿ ಏರ್ಪೇರಾದರೆ ಈ ರೂಮಲ್ಲಿ ಮಲ್ಕೊಂಡ್ರೆ ನಂಗೆ ಇಮಿಡಿಯೇಟ್ ಆಗಿ ರಿಕವರ್ ಆಗುತ್ತೆ. ಇದು ನನ್ನ ಪ್ರೂವನ್ ಒಂದು ಲೆಕ್ಕಾಚಾರ. ನಮ್ಮ ದೇವ್ರ ಕೋಣೆ ನೋಡ್ಬೇಡಿ. ಸೊ ಇದು ನಾವು ಇಟ್ಟಿರೋದು ಪ್ರಕೃತಿ ಮಾತೆಯನ್ನು. ಸೊ ಪ್ರಕೃತಿ ಮಾತೆಯಲ್ಲಿ ಇದ್ರಲ್ಲಿ ತುಂಬಾ ಅರ್ಥಗರ್ಭಿತವಾಗಿದೆ. ಪ್ರಕೃತಿ ಹೋರಾಟಗಾರ ದಿನೇಶ್ ಹೊಳ್ಳ ಅವ್ರು ಮಾಡಿರೋ ಕೈಯಲ್ಲಿ ಮಾಡಿರೋ ಪೇಂಟಿಂಗು. ಇದರಲ್ಲಿ ಸೂರ್ಯ, ಚಂದ್ರ ಎಲ್ಲದಕ್ಕೂ ಒಂದೊಂದು ಮೀನಿಂಗ್ ಇದೆ. ಜೇನು, ಚಿಟ್ಟೆ, ಹಾವು, ಇಲ್ದಿದ್ರೆ ನದಿ, ಹೊಯ್ಗೆ, ಮರಳು, ಕಾಡು, ಅದು ನಾನು. ಅಂದ್ರೆ ನಾವು ಯಾವಾಗ ಇದನ್ನು ಪ್ರಕೃತಿಯನ್ನು ಪೂಜಿಸ್ತೇವ ಗೌರವದಿಂದ, ಆವಾಗ ಮಾತ್ರ ನಮ್ಗೆ ಈ ಭೂಮಿಯಲ್ಲಿ ಬದುಕೋಕ್ಕಾಗುತ್ತೆ ಅನ್ನೋದೇ ಇದ್ರ ಸಂದೇಶ.
ಹ್ಮ್
ಇದು ನಮ್ಮ store room Avinash.
Hmm
So store room usually ನಾವು ಸ್ಟೋರ್ ಮಾಡಕ್ಕೆ ಇಡ್ತೀವಿ. ಸೊ ಅದ್ರಲ್ಲಿ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ.
ಹ್ಮ್.
ಆಕ್ಚುಲಿ ನಮ್ಗೆ ಫ್ರಿಡ್ಜ್ ಇಲ್ಲ. ಸೊ ನಾವು ಏನ್ ಇದು ಮಾಡಿದೀವಿ ಅಂತ ಹೇಳಿದ್ರೆ, ನಮ್ಮ ಎಗೇನ್ ಆರ್ಕಿಟೆಕ್ಟ್ ಇದೆ ತಲೆ.
ಓ,
ಸೊ ಅವರು ನ್ಯಾಚುರಲ್ ಆಗಿ ಫ್ರಿಡ್ಜ್ ಮಾಡಿ ಅಂತ ಹೇಳಿದ ತಕ್ಷಣ ನಾವು ಒಪ್ಕೊಂಡ್ ಬಿಟ್ಟಿದೀವಿ. ಸೊ ಏನಂದ್ರೆ ನಮ್ಮ ಫೌಂಡೇಶನ್ ಏನಿದೆ ಅದು ಇಲ್ಲಿ ಫಿಲ್ ಮಾಡಿಲ್ಲ. ಸೊ ಇಲ್ಲಿ ಕೆಳಗಡೆ ಹೋದ್ರೆ ಟೆಂಪ್ರೇಚರ್ ನಮ್ಗೆ ಏನಿದೆ ಮೇಲ್ಗಡೆ ಅದಕ್ಕಿಂತ ಒಂದು 2 ಡಿಗ್ರಿ ಕಡಿಮೆ ಇದೆ. ಸೊ ನ್ಯಾಚುರಲ್ ಆಗಿ ಏನ್ ತರಕಾರಿ ಇಡ್ತೀವಿ ಅದನ್ನ ನಾವು ತೆಗಿಬೋದು.
ಓಕೆ. ನಾವು ಟಿವಿ ಇಲ್ಲ ಕೇಳಿದೆವು ಮೇಡಮ್, ಫ್ರಿಡ್ಜ್ ಇಲ್ಲ ಅಂತ ಕೇಳಿದ್ದೀವಿ ಫಸ್ಟ್.
ಫ್ರಿಡ್ಜ್ ಆಕ್ಚುಲಿ ಯಾಕಿಲ್ಲ ಅಂತ ಹೇಳಿದ್ರೆ ಎಲ್ಲಾ ತರಕಾರಿ ನಾವು ಇಲ್ಲೇ ನಮ್ಗೆ ಬೆಳೆಸ್ತೀವಿ.
ಹ್ಮ್
ಸೊ ಆ ನ್ಯಾಚುರಲಿ ಏನ್ ಸಿಕ್ಕುತ್ತೆ ಆವತ್ತಿನ ಫ್ರೆಶ್ ತರಕಾರಿ ಆವಾಗಲೇ ತೆಗಿತೀವಿ. ಇನ್ ಕೇಸ್ ಎಕ್ಸೆಸ್ ಇದ್ರೆ ಈ ತರ ಇಡ್ತೀವಿ. ಸೊ ಒಂದ್ ವಾರ ನಾವ್ ಇದನ್ನ ಯೂಸ್ ಮಾಡ್ಬೋದು ಈ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು. ಇದು ಹಸ್ಬೆಂಡ್ ಇದು ವರ್ಕ್ ಏರಿಯಾ. ಸೊ ಇಲ್ಲೊಂದು ಕೌತುಕ ಕಾಣಿಸ್ತೀನಿ. ಸೊ ಇದು ಹಳೆ ಕಾಲದ ಕಿಟಕಿ, ಇದಕ್ಕೆ ಈ ತರ ಶಟರ್ ಇದೆ. ಸೊ ಇದು ಯೂಶ್ವಲಿ ಈ ಕಾರ್ಪೆಂಟರ್ಸ್ ಇದು ಐಡಿಯಾ. ಸೊ ಇದು ತುಂಬಾ ವೆಂಟಿಲೇಷನ್ಗೆ ಈಸಿ ಆಗುತ್ತೆ. ನಮ್ಮ ಫಸ್ಟ್ ಫ್ಲೋರ್ ಇದು.
ಹ್ಮ್.
ಸೊ ಇಲ್ಲಿಂದ ನೋಡ್ಬೇಕಾದ್ರೆ ಪ್ರಕೃತಿ ಮಾತೆಯ ಸೌಂದರ್ಯವನ್ನು ನಾವು ಅನುಭವಿಸ್ಬೋದು. That is the main reason ನಾವು ಇದು ಮನೆ ಮಾಡೋಕ್ಕೆ ಕಾರಣ. ಯಾಕೆಂದ್ರೆ ನಮ್ಗೆ ಇದು ಮಾಳದ ಒಂದು ಭಾಗದಲ್ಲಿ ಸಿಗೋ ಒಂದು I think 180 ಡಿಗ್ರಿಗಿಂತ ಮೇಲೆ ಸಿಕ್ಕುತ್ತೆ ಸಹ್ಯಾದ್ರಿ ಬೆಟ್ಟ.
<laughs>
ನಾನು ನಿಜವಾಗ್ಲೂ ಬೆಳಿಗ್ಗೆ ಎದ್ದು ನಮಿಸೋದು ಈ ಬೆಟ್ಟಕ್ಕೆ. ಯಾಕೆಂತ ಹೇಳಿದ್ರೆ ಪ್ರಕೃತಿ ಮಾತೆಯಿಂದ ನನ್ಗೆ ಉಸಿರಾಡೋ ಗಾಳಿ ಎಲ್ಲ ಸಿಗೋದು, ಆ ಜಲ, ಆ ವಾಯು ಎಲ್ಲ ಸಿಗೋದು ಈ ಭೂಮಿ, ಈ ಮಾತೆಯಿಂದ. ಸೊ ಅದನ್ನು ನಾನು ಲೆಕ್ಕಿಸದೇ ಇದ್ರೆ ನನ್ನ ಜನ್ಮ ಸಾರ್ಥಕ ಅಲ್ಲ. ಸೊ ಅದಕ್ಕೋಸ್ಕರ ನಾವು ಮನೆ ಹೆಸರು ಸಹ್ಯಾದ್ರಿ ಅಂತ ಇಟ್ಟಿದ್ದೀವಿ. ಅದೆಲ್ಲ ಇದಕ್ಕೆ ಅರ್ಪಣೆ ಆಗುತ್ತೆ. ಮಳೆಗಾಲದಲ್ಲಿ ಈ ಸಹ್ಯಾದ್ರಿ ಮಾತೆಯಿಂದ ನಾವು 11 ವಾಟರ್ ಫಾಲ್ಸ್ ನೋಡ್ತೀವಿ. ಸೊ ಇದನ್ನೇ ನೋಡ್ಕೊಂಡು ಟೀ ಕುಡಿಯೋದು ಆನಂದ ಯಾವ ಫಾರಿನ್ ಕಂಟ್ರಿಯಲ್ಲೂ ಸಿಕ್ಕಲ್ಲ, ಅದು ನಿಜ.
ಇದು ನಮ್ಮ ಸ್ಮೋಕಿಂಗ್ ಟೈಲ್ಸ್ ಬಗ್ಗೆ ನಂಗೆ ಹೇಳ್ಬೇಕನ್ಸುತ್ತೆ. ಏನಂದ್ರೆ ಈ ಸ್ಮೋಕಿಂಗ್ ಟೈಲ್ಸ್ 3 ಕೊಟ್ಟಿದೀವಲ್ವಾ, ಇದು ಯಾಕಂದ್ರೆ ವಾರ್ಮ್ ಏರ್ ಯಾವಾಗ್ಲೂ ಕೆಳಗಡೆಯಿಂದ ಮೇಲ್ಗಡೆ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಇದು ಬಿಸಿ ಗಾಳಿ ಮೇಲ್ಗಡೆ ಹೋಗ್ಬೇಕಾದ್ರೆ ಆಮೇಲೆ ತಂಪು ಗಾಳಿ ಆಟೋಮ್ಯಾಟಿಕ್ ಆಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈ ತರ ಸ್ಮೋಕಿಂಗ್ ಟೈಲ್ಸ್ ಕೊಟ್ಟಿದೀವಿ. ಅದು ಅಲ್ಲದೆ ಅದ್ರ ಇನ್ನೊಂದು ಅಂದ್ರೆ ಇದು ಡಬಲ್ ಲೇಯರ್ ಇದೆ, ಒಂದು ಟೈಲ್ಸ್ ಇದೆ, ಇನ್ನೊಂದು ಸೀಲಿಂಗ್ ಟೈಲ್ಸ್ ಇದೆ. ಇದು ಎರಡು ಬಿಸಿಯನ್ನು ಕಡಿಮೆ ಮಾಡಕ್ಕೆ ಈ ತರ ಮಾಡಿದೀವಿ. ಅದು ಅಲ್ಲದೆ ಇನ್ನೊಂದು ಏನ್ ಮಾಡ್ತಾ ಇದೀವಿ ಅಂದ್ರೆ ಕ್ಲೈಂಬರ್ಸ್ ಬಿಡ್ತಾ ಇದೀವಿ ನಾವು ಟೈಲ್ಸ್ ಮೇಲ್ಗಡೆ. So again cooling effect. So ಬೇಸಿಗೆ ಕಾಲದಲ್ಲಿ ಅದ್ರಲ್ಲೊಂದು ಹಳದಿ ಹೂವು ಆಗುತ್ತೆ. ಸೊ ಅದೂನು ಚಪ್ರ ತರ ಬಂದ್ಬಿಟ್ಟು ಸೊ ಎಲ್ಲ ಕೂಡ ಕವರ್ ಆಗ್ಬೇಕಾದ್ರೆ ತುಂಬಾ ಕೂಲ್ ಆಗುತ್ತೆ. ಸೊ ಪ್ರಕೃತಿಯಲ್ಲಿ ಎಲ್ಲ ಇದೆ, ನೋಡೋ ಕಣ್ ಬೇಕಾಗಿದೆ. ಇದು ನನ್ನ ನವಿಲು, ಪುಟಾಣಿ ನವಿಲು. ಇವಾಗ ಶೇಪ್ ಕೊಡ್ತಾ ಇದ್ದೀನಿ.
ಹ್ಮ್
ಜೇಡ್ ಪ್ಲಾಂಟ್ ಅಂತ ಹೇಳ್ತಾರೆ, ಇದು Desert plant actually.
ಹಾ.
So ನವಿಲ್ ಶೇಪ್ ಕೊಡ್ತಾ ಇದ್ದೀನಿ. ಇದು ಗರಿ ಬಿಚ್ಚಿದೆ, ಸೊ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಈ ತೊಟ್ಟಿ ಮನೆ ಯಾಕೆ ಕನ್ಸೆಪ್ಟ್ ಬಂತಂದ್ರೆ, ನಮ್ಗೆ ನಿಜವಾಗ್ಲೂ ವಾಟರ್ ಕನ್ಸರ್ವೇಷನ್ ಮಾಡ್ಬೇಕು, ಮತ್ತೆ ವೆದರ್ ಪ್ರಕಾರ ನಮ್ಗೆ ಏನ್ ಭೂಮಿಗೆ ಯಾವ ತರ ಪೂರಕವಾಗಿದೆ ಆ ತರ ಇಡ್ಬೇಕಂತ ಅನ್ನಿಸ್ತು.
ಹ್ಮ್ ಹ್ಮ್
ಸೊ ಇಲ್ಲಿ ಆಕ್ಚುಲಿ ವಾಟರ್ ಕನ್ಸರ್ವೇಷನ್ ಆಗುತ್ತೆ. ಮಳೆಗಾಲದಲ್ಲಿ ಮಳೆ ನೀರು ಇಲ್ಲಿಂದ ಏನ್ ಸುರಿಯುತ್ತೋ ಇಲ್ಲಿಂದ ಫುಲ್, ಅಂದ್ರೆ ಇದು ಮ್ಯಾಕ್ಸಿಮಮ್ ಆ ಲೆವೆಲ್ಗೆ ಎತ್ತಲ್ಲ.
ಹ್ಮ್
ನಮ್ಗೆ ಸಿಕ್ಕಿರೋ ಮೇಸ್ತ್ರಿ ಆ ತರ, he's a dumb and deaf, ಅವನು ಮೂಕ ಮತ್ತೆ ಕಿವುಡ, ಅವನೊಬ್ನೇ ಮಾಡಿರೋ ಮನೆ ಇದು.
hmm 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 ಓಹೋ
ಸೊ ಅವ್ನು ಹೆಂಗ್ ಮಾಡಿದಾನಂತ ಹೇಳಿದ್ರೆ, ಸೊ ಆ ಲೆವೆಲ್ಗೆ ಮಾತ್ರ ನೀರು ಉಳಿಯುತ್ತೆ.
ಓಹೋ
ಸೊ ಅಲ್ಲಿಂದ ಅದು ಕೆಳಗಡೆ ಇಲ್ಲೊಂದು ಗುಂಡಿ ಇದೆ, ಅಲ್ಲಿಂದ ನೀರೆಲ್ಲ ವಾಟರ್ ಕನ್ಸರ್ವೇಷನ್ ಆಗಿ ನಮ್ಗೆ ಒಂದು ಗುಂಡಿ ಇದೆ ಬಾವಿ ಹತ್ರ.
ಓ ಓಕೆ.
ಸೊ ಅಲ್ಲಿಗೋಗಿ ಎಲ್ಲ ಜಲ ಮರುಪೂರಣ ಆಗುತ್ತೆ.
ಓಹೋ.
ಸೊ ಅದಕ್ಕೋಸ್ಕರ ಟೈಲ್ಸ್ ಹಾಕಿಲ್ಲ. ಟೈಲ್ಸ್ ಹಾಕಿದ್ರೆ ಈ ವಾತಾವರಣ ಏನಿದೆ ಡಬಲ್ ಆಗುತ್ತೆ, ಸೆಕೆ ಜಾಸ್ತಿ ಆಗುತ್ತೆ, ಬಿಸಿಲು ತಾಪಮಾನ ಜಾಸ್ತಿ ಆಗುತ್ತೆ. ಅದಕ್ಕೆ ನಮ್ಗೆ ಪ್ರಕೃತಿ ಪೂರಕವಾಗಿ ಏನ್ ಕೊಟ್ಟಿದೆ ಅದನ್ನು ಉಳಿಸ್ಕೊಂಡಿದೀವಿ. ಸೊ ಅದ್ರ ಜೊತೆಗೆ ನಾನು ಬ್ರಾಹ್ಮಿ ಹಾಕಿದ್ದೀನಿ.
ಓಕೆ ಓಕೆ.
ಎರಡು ಅಡ್ವಾಂಟೇಜು, ಒಂದಂದ್ರೆ ಕಿಚನ್ ಮನೆ ಹತ್ರನೇ ಇದೆ, ಸೊ ತರಕಾರಿ ಸಿಕ್ಕಿಲ್ಲ ಅಂದ್ರೆ ಇದ್ರ ತಂಬುಳಿ ಮಾಡ್ಬೋದು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಸೊ ತುಂಬಾ ಚೆನ್ನಾಗಿದೆ ಇದು.
ಹ್ಮ್.
ನಮ್ ಗದ್ದೆ ಇದೆ, ನಾವು ನಮ್ಮ ಅಕ್ಕಿ ನಾವೇ ಮಾಡ್ಕೊಳ್ಳೋದು. ಸೊ ಅಲ್ಲಿರೋ ಬ್ರಾಹ್ಮಿಯನ್ನು ಇಲ್ಲಿ ಹಾಕಿದ್ದೀನಿ. ಸೊ ಈಸಿಲಿ ಯಾರಿಗ್ ಬೇಕಾದ್ರೂ ಕೊಡ್ಬೋದು, ಎಣ್ಣೆ ಮಾಡ್ಬೋದು, ಎಲ್ಲ ಪ್ರಕೃತಿಯಿಂದ ಸಿಗ್ತಾ ಇದೆ.
ಇದು ವೆಸ್ಟರ್ನ್ ಘಾಟ್ಸ್ ಮನೆ ಪಕ್ಕದಲ್ಲೇ, ಎಂತ ಇದು ಸುಯೋಗ ಇದು ಮೇಡಮ್ ಅಲ್ವಾ?
ಖಂಡಿತ ಖಂಡಿತ ಅವಿನಾಶ್, ನಿಜವಾಗ್ಲು.
ಮತ್ತೆ ಮಳೆಯಲ್ಲಂತೂ ಇದು ಸ್ವರ್ಗನೇ ಇದು ಅಲ್ಲ?
ಸೊ ಇದು ಆಕ್ಚುಲಿ ಕಾಡಾಗಿತ್ತು. ಇಲ್ಲೂ ತುಂಬಾ ಅಂದ್ರೆ ಇದೆಲ್ಲ ಮರ ಇತ್ತು. ನಮ್ಗೆ ಮೇನ್ ಆಗಿ ಬೇಕಾಗಿತ್ತು ಯಾವುದೇ ಒಂದು ಮರವನ್ನು ಕಡಿಯದೆ ನಾವು ಮನೆ ಮಾಡ್ಬೇಕು, ಯಾಕಂದ್ರೆ ಯಾವುದೇ ಒಂದು ಪ್ರಕೃತಿಯ ಜೀವಿಗೆ ನೋವು ಉಂಟು ಮಾಡಬಾರ್ದು ಅಂತ. ಸೊ ಇಲ್ಲಿರುವ ಎಲ್ಲ ಮರವನ್ನು ಉಳಿಸ್ಕೊಂಡು ಇದೊಂದು ಮರ ಮಾತ್ರ ನಮ್ಗೆ ಎಕ್ಸ್ಟ್ರಾ ಒಂದು ವಿಭಿನ್ನ ಆಗಿ ಇಲ್ಲೇ ಉಳಿದಿತ್ತು. ಸೊ ಇಲ್ಲಿ ಸೊ ಅದ್ರ ಪಕ್ಕನೇ ನಾವು ಮನೆ ಮಾಡಿಬಿಟ್ಟು ಈ ಮಾವಿನ ಮರ ಇರ್ಬೋದು ಅಥವಾ ಈ ಕುಂಟಲು, ಇದೆಲ್ಲ ಎಂಡೇಂಜರ್ಡ್ ಸ್ಪೆಷೀಸ್ ಕುಂಟಲು. ಸೊ ಅವಾಗ ನಾವೇನ್ ಮಾಡಿದ್ವಿ ಅಂದ್ರೆ ಇದಕ್ಕೆ ಕಟ್ಟೆ ಕಟ್ಟಿದ್ವಿ. ಪ್ಲಸ್ ಇದನ್ನೆಲ್ಲ ಇದು ದಿನಾನು ನಮ್ಗೆ ಒಂಥರ ಟಿವಿಯಲ್ಲಿ ಹೆಂಗೆ ನಾವು ಒಂದಿನ ಆನ್ ಮಾಡಿದ್ರೆ ಹೆಂಗೆ ಚೇಂಜಸ್ ಬರುತ್ತೆ, ಅದೇ ತರ ಪ್ರಕೃತಿಯಲ್ಲಿರೋ ಎಲ್ಲ ವಿಭಿನ್ನತೆಯನ್ನು ನಾವು ಪ್ರತಿದಿನ ಟೀ ಕುಡಿಬೇಕಾದ್ರೆ ಆಸ್ವಾದಿಸ್ತೀವಿ. ನಮ್ಮ ಮನೆ ಒಕ್ಲು ಸ್ವಲ್ಪ ಒಂದು ವಿಶೇಷತೆಯಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವೊಂದು ಇನ್ವಿಟೇಷನ್, ಡಿಜಿಟಲ್ ಇನ್ವಿಟೇಷನ್ ಹೆಂಗ್ ಮಾಡಿದ್ವಿ ಅಂತ ಹೇಳಿದ್ರೆ, ಸೊ ಯಾರೆಲ್ಲ ಈ ಮನೆಗೆ ಬರ್ತೀರಾ, ಮನೆ ಒಕ್ಲಿಗೆ ಗೃಹ ಪ್ರವೇಶಕ್ಕೆ ಬರ್ಬೇಕಾದ್ರೆ ಏನೂ ಗಿಫ್ಟ್ ತರಬೇಡಿ, ನಮ್ಗೆ ಒಂದು ಎಂಡೇಂಜರ್ಡ್ ಸ್ಪೀಶೀಸ್ ಯಾವ್ದಾದ್ರೂ ಒಂದು ಮರ ಆಗುವ ಗಿಡವನ್ನು ತನ್ನಿ. ಸೊ ಅವ್ರ ಹೆಸರು ಟ್ಯಾಗ್ ಮಾಡಿ ತನ್ನಿ ಅಂತ ಹೇಳಿದ್ವಿ. ಸೊ ಎಲ್ರೂ ಆ ಥರ ತಂದಿದ್ರು. ಸೊ ಪ್ರತಿ ಗಿಡವನ್ನು ಇಲ್ಲಿ ನೆಡಲಾಗಿದೆ, ನಟ್ಟು ಅದು ಟ್ಯಾಗ್ ಮಾಡಿದೀವಿ ನಾವು. ಸೊ ಅದ್ರಿಂದ ಹಣ್ಣಾಗ್ಬೇಕಾದ್ರೆ ವಾಪಸ್ ಅವರನ್ನು ಕರೆದ್ಬಿಟ್ಟು ನಮ್ಗೆ ಎಂಜಾಯ್ ಮಾಡ್ಬೇಕು. ಯಾಕಂದ್ರೆ ಪ್ರಕೃತಿ ಎಲ್ಲರ ಜೊತೆ ಸೌಹಾರ್ದತೆಯಲ್ಲಿರಕ್ಕೆ ಕಲ್ಸೋದು, ಅದನ್ನ ಸ್ವಲ್ಪ ಆದ್ರೂ ನಾವು ಉಳ್ಸೋಣ.
ಎಸ್ ಮೇಡಮ್, ತುಂಬಾ ಖುಷಿ ಆಯ್ತು. ಟ್ರೂಲಿ ಇನ್ಸ್ಪೈರಿಂಗ್ ಸ್ಟೋರಿ ನಿಮ್ದು. ಅಂದ್ರೆ ಕೆಲವರು ಈ ತರ ಮಾಡೋಣ, ಇದು ಹೀಗೆ ಬದುಕೋಣ ಅಂತ ಹೇಳ್ತಾರೆ, ಬಟ್ ನೀವು ಇದನ್ನ ಬದುಕಿ ತೋರಿಸ್ತಾ ಇದ್ದೀರಿ. ಕೊನೆದಾಗಿ ಏನ್ ಹೇಳ್ತೀರಿ?
ಕೊನೆಯದಾಗಿ ಖಂಡಿತ ನಂಗೆ ಹೇಳಕ್ಕೆ ಒಂದು ಇಷ್ಟ ಇದೆ. ಏನಂತ ಹೇಳಿದ್ರೆ, ನಾವು ಆ್ಯಕ್ಚುಲಿ ಸೌದಿಯಲ್ಲಿದ್ವಿ. ಸೌದಿಯಲ್ಲಿ ಒಂದು ಮರುಭೂಮಿಯಲ್ಲಿ ಹೆಂಗಿರುತ್ತೆ, ಮರುಭೂಮಿ ಜೀವನ ಹೆಂಗಿರುತ್ತೆ, ವಾಪಸ್ ನಮ್ಮ ಸಂಸ್ಕೃತಿ ನಮ್ಮ ಭೂಮಿಯಲ್ಲಿ ಆ ಒಂದು ಜೀವನ ಹೆಂಗಿರುತ್ತೆ ಅನ್ನೋದು ಕಲ್ಸಿರೋದೇ ಈ ಭೂಮಿ ತಾಯಿ. ಸೊ ಅಂದ್ರೆ ಆ ಹಸಿರಿನ ಯಾವಾಗ ನಮ್ಗೆ ಆ ಹಸಿವು ತುಂಬ ಆಯ್ತಾ, ನಾವು ವಾಪಸ್ ಬಂದ್ವಿ. ಸೊ ಇದಕ್ಕೆ ಪ್ರತಿಯೊಂದು ಕಲ್ಲು ಮಣ್ಣು ಅಥವಾ ಇಲ್ಲಿನ ಪ್ರಕೃತಿ ಒಂದು ಎಲೆ ಯಾವುದೇ ಇರ್ಬೋದು, ಅದಕ್ಕೆ ಗೌರವ ಕೊಡಕ್ ಶುರು ಮಾಡಿರೋದೇ ಆ ಮರುಭೂಮಿಯಲ್ಲಿ ಇರುವ ಒಂದು ಎಕ್ಸ್ಪೀರಿಯನ್ಸ್ ಇಂದ. ಸೊ ನಾವು ಕನ್ನಡಿಗರಾಗಿ, ಇಲ್ದಿದ್ರೆ ನಾವು ಭಾರತ ಮಾತೆಯ ಮಕ್ಕಳಾಗಿ ಈ ಭೂಮಿಯನ್ನು ಉಳಿಸೋ ಪ್ರಯತ್ನ ಮಾಡೋಣ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಯೋಚಿಸ್ಬೇಕು. Thank you.